ಪಾರ್ಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತರು ಅವರು ಪಾಲ್ಗೊಂಡಿದ್ದಾರೆ, ಅವರಿಗೂ ಧನ್ಯವಾದಗಳು. ಮತ್ತು ಶ್ರೀಮತಿ ಸುಮತಿ ಮೇಡಮ್ ರವರು, ಸುಮತಿ ರಮೇಶ್ ಬಂಡಿ ಸಿದ್ದೇಗೌಡರವರು ಕೂಡ ಪಾಲ್ಗೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಈಗಾಗಲೇ ಎಲ್ಲ ಜಾನಪದ ಕಲಾ ತಂಡಗಳ ಜೊತೆ ಜೊತೆಗೆ ಸಾಗ್ತಾ ಇದ್ದಾನೆ ಮಹೇಂದ್ರ. 250 ಕೆಜಿ ತೂಕದ ದೇವಿಯ ವಿಗ್ರಹ, ಪಂಚಲೋಹದ ವಿಗ್ರಹ, ಅದರ ಜೊತೆಗೆ 400 ಕೆಜಿ ತೂಕದ ಮರದ ಅಂಬಾರಿ, ಒಟ್ಟು 650 ಕೆಜಿ ತೂಕದ ಈ ಭಾರವನ್ನ ಹೊತ್ತು ಗಜ ಗಾಂಭೀರ್ಯದಿಂದ ಸಾಗುತ್ತಿದ್ದಾನೆ ಮಹೇಂದ್ರ ಆನೆ. ಅವನ ಜೊತೆಗೆ ಎಡಬಲದಲ್ಲಿ ಕಾವೇರಿ ಮತ್ತು ಲಕ್ಷ್ಮಿ ಎಂಬ ಆನೆಗಳು, ಅಶ್ವಾರೋಹಿಗಳು ಕೂಡ ಅವರ ಜೊತೆಗೆ ಸಾಗ್ತಾ ಇದ್ದಾರೆ. ಹಾಗೆ ನಮ್ಮ ಕಲಾ ತಂಡಗಳು, ಜಾನಪದ ಕಲಾ ತಂಡಗಳು ಕೂಡ ಸಾಗುವಂತಹ ಹಾದಿಯಲ್ಲಿ ನಾಡಿನ ಎಲ್ಲ ಜಾನಪದ ಕಲಾವಿದರು ಕೂಡ ಒಂದೆಡೆ ಸೇರುವಂತಹ ಸೌಭಾಗ್ಯದ ದಿನ.
ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from MANJULA.K MANOJ.M YouTube channel. Guys, ನಿಮ್ಗೆ ಹಿಂದೆ ಅಲ್ಲಿ ಆನೆ ಕಾಣ್ತಾ ಇದೆ ಅಂತ ಅನ್ಕೊಂತೀನಿ. ಅಲ್ಲಿ ಆನೆ ಹೊತ್ಕೊಂಡಿರೋದನ್ನ ಅಂಬಾರಿನ ಇದು ಯುವ ಉತ್ಸವ ಅಂತ ತಪ್ಪಿದ್ರೆ ಕರೆಕ್ಟ್ ಮಾಡಿ ನನ್ನ. ಕರೆಕ್ಟಾಗಿ ಏನಂತ ಗೊತ್ತಿಲ್ಲ ಗುರು. ಇದು ಶ್ರೀರಂಗಪಟ್ಟಣದಲ್ಲಿ ಇದೆ. ಅಲ್ಲಿ ಮೂರು ಆನೆಗಳಿದೆ. I think Lakshmi ಒಂದು, ಇನ್ನೊಂದು ಎರಡು ಯಾವ್ದೋ ಇದೆ. ಯಾವ್ದು ಅಂತ ತಡೀರಿ ಗೈಸ್, ಈಗ ಇಲ್ಲೇ ಸಖತ್ತಾಗಿ ತೋರಿಸ್ತೀನಿ ನಿಮ್ಗೆ. ಒಂದು ಕಾವೇರಿ ಅಂತ, ಇನ್ನೊಂದು ಮಹೇಂದ್ರ, ಇನ್ನೊಂದು ಲಕ್ಷ್ಮಿ. ಥಿಂಕ್ ಕ್ಲಿಯರ್ ಆಗಿ ಕಾಣ್ತಾ ಇದೆ ಅಂತ ಅನ್ಕೋತೀನಿ. ಗುರು ಹಿಂದೆ ಆ ಕಡೆ ಇದ್ದೀರಿ, ಇನ್ನೂ ಕ್ಲಿಯರ್ ಆಗಿ ಕಾಣ್ತಾ ಇತ್ತು, ಹೋಗಕ್ಕಾಗ್ಲಿಲ್ಲ. ಯಾ ಅದ್ರಲ್ಲಿ ಹಿಂದೆ ಗುರು ವೀರಗಾಸೆ ಇದೆ I think. ನೋಡೋಣ ಗುರು, ಎಲ್ಲ ಹತ್ ನಿಂತ್ಕೊಬಿಟ್ಟಿದ್ದಾರೆ, ಅದೇ ಕಷ್ಟ ಆಗ್ತಾ ಇರೋದು. ಯಾವ್ದು ಅಂತ ನನಗೂ ಗೊತ್ತಿಲ್ಲ. ಪಕ್ಕದಲ್ಲಿ ಗಾಡಿ ಬೇರೆ ನಿಲ್ಸ್ ಬಂದಿದ್ದೀನಿ. ಏನ್ ಹೆವಿ ಝೂಮ್ ಆಗ್ಬಿಟ್ಟಿದ್ಯಾ? ಅದು ಹೆಂಗ್ ಬಂದಿದೆ ನನಗೂ ಗೊತ್ತಿಲ್ಲ. ಅಲ್ಲಿ ಮಾತಾಡ್ತಿರೋದ್ ಕೇಳಿಸ್ತಿದ್ಯಾ ಇಲ್ವೋ ಅಂತ ನನಗೂ ಗೊತ್ತಿಲ್ಲ. ಮೈಕು ತಂದಿಲ್ಲ ಅವರು ನೋಡಿ.
ಗೈ ಸಾರಿ, ಇದು Srirangapattana Dasara, ನಾನು ಯುವ ದಸರಾ ಅಂತ ಹೇಳ್ಬಿಟ್ಟೆ. Srirangapattana Dasara ಬರೀ ಇಲ್ಲಿ 3 ಆನೆನ ಕಳ್ಸ್ಕೊಟ್ಟಿರ್ತಾರೆ. ಅಲ್ಲಿ ಆನೆ ನಿಮಗೆ ಕಾಣ್ತಿರ್ಬೋದು, ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಇಲ್ವೋ ಕರೆಕ್ಟಾಗಿ ಗೊತ್ತಿಲ್ಲ. ನೋಡೋಣ, ಬೇಗ ಬನ್ನಿ, ಹಂಗೆ ಹೋದ್ರೆ ಆಗತ್ತೆ. ಪಾಪ ನೋಡಲಿ ಕೋಲಾಟ ಗುರು, ಇದನ್ನ ಅಷ್ಟು ಯಾರು ನೋಡ್ತಾ ಇಲ್ಲ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಇನ್ನು ಮುಗೀತು ಅನ್ಸತ್ತೆ, ಗೊತ್ತಿಲ್ಲ. ಹಿಂದೆ ಏನಾದ್ರು ಇದೆಯಾ ನೋಡಿ ನೋಡೋಣ, ಗೊತ್ತಿಲ್ಲ ಇನ್ನೂ ಇದೆಯಾ ಇಲ್ವಾ ನನಗೂ. ಇದು ಹೆಂಗೆಂಗೋ ಬಂತು ಏನೋ ನನಗೂ ಗೊತ್ತಿರ್ಲಿಲ್ಲ ಗುರು. ಈ ಥರ ಎಲ್ಲ ಆಗತ್ತೆ ಅಂದಿದ್ರೆ ಮೈಕ್ ಏನಾದ್ರು ಎತ್ಕೊ ಬರ್ತಿದ್ದೆ, ನನಗೇನು ಗೊತ್ತಿತ್ತು. ಯಪ್ಪ ಮುಗೀತು ಅಂತ ಅನ್ಸತ್ತೆ ಗುರು. ಇನ್ ಮುಂದೆ ಇದು ಗುರು ನೋಡೋಣ.
I think ಇವಾಗ ತೆಗಿತಾರೆ ಅನ್ಸುತ್ತೆ, ವೆಹಿಕಲ್ನ ಬಿಡ್ತಾ ಇದ್ದಾರೆ. ನೋಡೋಣ, ಆರಾಮ್ಸಾಗಿ ಹೋಗೋಣ. ಸ್ವಲ್ಪ ಮೂವ್ ಆಗೋದು ಆಗ್ಬಿಡ್ಲಿ ಗುರು, ನಿಧಾನಕ್ಕೆ ನಾನು ಮೂವ್ ಮಾಡ್ತೇನೆ. ಹಂಗೆ ಹೋಗ್ತಾ ಗುರು ಇನ್ನೊಂದ್ಸತಿ ತೋರಿಸ್ಕೊ ಹೋಗೋಣ. ದಸರಾ ಗುರು ಇಲ್ಲೇ ಹತ್ರ ಇದ್ರು ನೋಡಿರ್ಲಿಲ್ಲ. Srirangapattana Dasara ಹಂಗೆ ನೋಡುವಂಗಾಯ್ತು. ಒಂಥರ ಗುರು, ಇದೊಂಥರ ಅದೃಷ್ಟದೇ ಅಂತಾರೆ ಅನ್ಬೋದು. ನಂದು ಇವತ್ತು ಈ ಕಡೆ ಬರೋ ಪ್ಲಾನ್ ಏನೂ ಇರ್ಲಿಲ್ಲ, ಅದು ಪ್ರಾಜೆಕ್ಟ್ ಏನೋ ಹೇಳಿಲ್ಲ ಅಂತಿದ್ರೆ ಅದು ಪ್ರಾಜೆಕ್ಟ್ ಏನೋ ಇದೆ ಅಂತ ಅಂದ್ರು, ಅದರಿಂದ ಹಂಗೆ ಬಂದೆ. ನೋಡೋಣ, ಸ್ವಲ್ಪ ನಿಧಾನಕ್ಕೆ ಹೋಗಮ್ಮ, ಗಾಡಿ ಅಲ್ಲೆಲ್ಲೋ ಹಿಂದೆ ಇರಬೇಕು. ಹಿಂದೆ ಇದೆ ಗುರು, ನಾನು ನೋಡ್ತೀನಿ. ಅಪ್ಪ ಲೆಕ್ಕದಲ್ಲಿ ಒಂಥರ ಸರಿನೇ ಆಯ್ತು. ಒಂಚೂರು ನಾಯ್ಸ್ ಇದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಗುರು, ಮೈಕ್ ಏನೂ ಇಲ್ಲ, ನನಗೆ ಗೊತ್ತೂ ಇರ್ಲಿಲ್ವಲ್ಲ, ಗೊತ್ತಿದ್ರೆ ಏನೋ ಮಾಡ್ಬೋದಿತ್ತು ಇನ್ನೂ ನೀಟಾಗಿ. ಒಂಚೂರು ಮನೆಗೂ ಹೋಗ್ಬೇಕಿದೆ, ಗಾಡಿಯಲ್ಲಿದೆ. ಯಪ್ಪ ಆಯ್ತು ಗುರು, ಆರಾಮ್ಸಾಗಿ ಹೋಗುಮ. ನಿಧಾನಕ್ಕೆ ಗಾಡಿ ತಗೋದ್ರಿ. ಇಲ್ಲೇ ಮೈಕ್ ಹಾಕೊಂಡಿದ್ರ ಬಗ್ಗೆ ಮಾತಾಡ್ಕೊಂಡೆ ಹೋಗುಮ ಬನ್ನಿ. ಸೊ ಅದು ಕಾಲೇಜಲ್ಲಿ ಇನ್ನೊಂದು ಪ್ರಾಜೆಕ್ಟ್ ಫೈನಲೈಸೇಷನ್ ಏನೋ ಇತ್ತು, ಅದ್ರ ಬಗ್ಗೆನೂ ಹಂಗೆ ಮಾತಾಡುಮ. ಹತ್ರ ಬಂದೆ ಗುರು, ಇಲ್ಲ ಹಿಂದೆನೆ ಹಾಕಿದ್ದೆ, ಮುಂದೆನೆ ಹಾಕೋದ್ ಬೇಡ ಅಂತ ಮುಂದೆ ಹೊಂಟೋಗಿದ್ದೆ. ಅಲ್ಲಿತ್ತು ಅಂದ್ರೆ KSRTC bus ನಿಂತಿದೆ ನೋಡಿ, ಅಲ್ಲಿತ್ತು, ಬೇಡ ಅಂತ ನಾನೇ ತಂದು ಹಿಂದೆ ಹಾಕಿದೆ. ಬನ್ನಿ ಈಗ ಆರಾಮ್ಸಾಗಿ ಇದಕ್ಕೊಂಚೂರು ಮೋಟೋ ವ್ಲಾಗ್ ಸೆಟಪ್ ಮಾಡ್ಕೋತೀನಿ. ಇದೇ ಫೋನ್ ಹಾಕ್ಬೇಕು ನಾನು, ಗೋಪ್ರೋ ಎಲ್ಲ ಇಲ್ಲ ಗುರು ನನ್ನ ಹತ್ರ. ನೋಡೋಣ ಬನ್ನಿ, ಪಟ್ ಅಂತ ಹೊರಡೋಣ ಗುರು. ಜಸ್ಟ್ 1 ಕಿಲೋಮೀಟ್ರ್ ಹೋಗಕ್ಕೆ ಇಷ್ಟೆಲ್ಲ ಬಳಸ್ಕೊ ಬಂದಂಗಾಯ್ತು ಗುರು. ಜಸ್ಟ್ ಅಲ್ಲಿ 1 ಕಿಲೋಮೀಟ್ರ್ ಹೋಗಕ್ಕೆ ಶ್ರೀರಂಗಪಟ್ಟಣ ಅಲ್ಲಿಂದ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಎಷ್ಟು ಬಳಸ್ಕೊ ಬಂದಿದ್ದೀನಂದ್ರೆ ಗುರು, ನಮಗೆ ಬೇಜಾರಾಗ್ಬಿಡ್ತು. ಬಟ್ ಆದರೂ ಒಳ್ಳೇದೇ ಆಯ್ತು ಗುರು. ಇದಿದೆ ಅಂತ ಗೊತ್ತಿದ್ದಿದ್ರೆ ನಾನು ನಡ್ಕೊಂಡೇ ಬಂದೆ ಆರಾಮ್ಸಾಗಿ ಇಲ್ಲಿಂದ ಬಸ್ ಸ್ಟ್ಯಾಂಡ್ ಕಡೆಗೆ ನಡ್ಕೊಂಡು ಅಥವಾ ಯಾರಿಗಾರು ಕೈ ಹೊಡ್ಕೊಂಡು ಹೊಂಟೋಗ್ತಿದ್ದೆ. ಆರಾಮ್ಸಾಗಿ ಈ ಕಡೆ ಓಪನ್ ಇದೆ, ಆರಾಮ್ಸಾಗಿ ಹೋಗುಮ. ಅಯ್ಯೋ ಗುರು ನೋಡಿ ಗುರು, ನೋಡಬೇಕು ಅಂತ ಇದ್ರೆ ಹೆಂಗೆಂಗೋ ನೋಡ್ತೀವಿ. ಅರೆ ನಾವು ಡಿಸೈಡ್ ಮಾಡಿ ಒಂದೊಂದು ಸತಿ ನೋಡಬೇಕು ಅಂದಾಗ ನೋಡೋಕ್ಕಾಗಲ್ಲ. ಹಿಂದೆ ಇಲ್ಲಿ ಇದೊಂದು ಸಹ ಮಾಡ್ತಾ ಇದ್ದಾರೆ. ಅಲ್ಲೊಂದು ಆ್ಯಂಬುಲೆನ್ಸ್ ಇದೆ, ಅಲ್ಲೊಂದು Karnataka fire and emergency services ಇದೆ. ಇದು ಇವರು ಸಕ್ಕತ್ತಾಗಿ ಮಾಡ್ತಿದ್ದಾರೆ. ಇದೊಂದು ತೋರಿಸ್ದೆ ಅಲ್ವಾ ನಾನು ನಿಮ್ಗೆ ಅವಾಗಲೇ. ಮುಂದೆ ನಮ್ಮ ಆನೆ ಇದೆ, ಆ ಕಡೆಯಲ್ಲಿ ಬ್ಲಾಕ್ ಮಾಡಿದ್ದಾರೆ. ಬೆಳಿಗ್ಗೆ ಬಂದಾಗಲೇ ಏನೋ ಇದೆ ಅಂದ್ಕೊಂಡೆ ನಾನು. ಫಸ್ಟು ಲಾರಿಗಳನ್ನೇನೋ ಹಿಡಿತವ್ರೆ ಅಂದ್ಕೊಂಡೆ, ಲಾರಿಗಳನ್ನೆಲ್ಲ ಒಂದು ಸೈಡಿಗೆ ಹಾಕ್ಸಿರೋರು, ಅದರಿಂದ ಲಾರಿಗಳನ್ನ ಹಿಡೀತಿದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಇದು ಅಂತ. ಇಲ್ಲಿ ನೋಡಿ ಗುರು ಆನೆ ಮತ್ತೆಲ್ಲಾರು ನಿಲ್ಲಿಸಿ ತೋರಿಸ್ಲಾ? ಬೇಡ, ಅಲ್ಲಿ ಮುಂದೆ ಏನಿದೆ ನಾನು ಅದನ್ನ ತೋರಿಸ್ಲಿಲ್ಲ. ಮುಂದೆ ಏನಿದೆ ಅಂತ ನಾನು ನೋಡಲಿಲ್ಲ. ಮುಂದೆ ಏನಿದೆ ಅಂತ ಹಂಗೆ ನೋಡ್ಕೊಂಡು ಹೋಗುಮ. ಇಲ್ಲಿ ಗುರು ಸರ್ಕಾರದ್ದು ಪೊಲೀಸವ್ರವ್ರೆ. ಇಲ್ಲಿ ನೋಡಿ, ಇದು ಗೊಂಬೆಗಳು, ಕಹಳೆ, ಎತ್ತು. ಹಂಗ್ ನೋಡ್ತಿದ್ರೆ ಮಿಸ್ ಆಗೋದು ಸೆಕೆಂಡ್. ಈ ಕಡೆ ನೋಡ್ದೆ ಹೋದ್ರೆ ಏನೆಲ್ಲ ಆಗತ್ತೆ ಅಂತ. ಮುಂದೆನೂ ಇದೋ ಗುರು, ಸಖತ್ ಲಾಂಗ್ ಇದೆ ಇದು. ನಾನು ಇದನ್ನೆಲ್ಲ ನೋಡ್ಲೇ ಇಲ್ಲ ಯಪ್ಪ. ಪರವಾಗಿಲ್ಲ, ಈ ಮೇಯ್ನ್ ಏನ್ ನೋಡ್ಬೇಕದು ನೋಡಿದೀನಿ. ಅದ್ಯಾವ್ದದು ಗುರು ನೋಡೋಣ. ಎತ್ತನ್ಗಳಿದಾವೆ ಯಪ್ಪ. ಮುಗೀತ್ ಅನ್ಸತ್ ಗುರು ಇಲ್ಲಿ ತನಕ. ಕಾಯ್ದ್ರೆ 6 ಗಂಟೆ ಮೇಲಾಗತ್ತೆ. ಓ, ಇಷ್ಟು ಇದೆ ಗುರು, ಇಲ್ಲಿ ತನಕನೂ ಇದೆ. ಅಲ್ಲಿ ಕೂತಿದ್ರಲ್ಲ ಗುರು, ಅದು ಒಳ್ಳೆ ವ್ಯೂ. ಸದ್ಯ ಬಿಟ್ರು ಗುರು, ಬಿಡದೆ ಹೋಗಿದ್ರೆ ಇನ್ನೂ ಲೇಟಾಗಿ ಹೋಗೋದು. ಬಿಟ್ರು ನಮ್ಮ ಪುಣ್ಯ. ಹೆಂಗೋ ನಮ್ಮ ಶ್ರೀರಂಗಪಟ್ಟಣ ದಸರಾ ಅಂತೂ ಲೈವ್ ಆಗಿ ನೋಡಿದೆ. ಮೈಸೂರು ದಸರಾನ ಗುರು ಲೈವ್ ಆಗಿದ್ದು ನೋಡಿಲ್ಲ. ನೋಡೋಣ, ಯಾವಾಗ್ಲಾದ್ರೂ ನೋಡೋಣ. ನೋಡ್ದಾಗಂತೂ ಪಕ್ಕಾ ವ್ಲಾಗ್ ಮಾಡ್ತೀನಿ. ಇಲ್ಲಿ ನೋಡಿದ್ರು ಪೊಲೀಸವ್ರು ಆಟ ಆಡ್ಕೊ ಕೂತವ್ರೆ. ಯಾವ್ರೋ ಕೆಲಸ ಮಾಡ್ತಾರೆ ಗುರು, ಸುಮ್ಮನಂದೆ. ಒಟ್ನಲ್ಲಿ ಅವ್ರು ಆಟ ಆಡ್ತಾರೆ ಈ ಥರ ಇದ್ದಿದ್ದು. ಯಪ್ಪ, ಇಲ್ಲೇನು ಗುರು ಮುಂದೆ ಇಷ್ಟೊಂದು ಜನ ಇಲ್ಲಿ. ಓ, ನೋಡೋಕ್ಕೆ ಕಾಯ್ಕೊಂಡು ಕುಳಿತಿದ್ದಾರೆ. ಇಲ್ಲಿ ಎತ್ತುಗಳಿದಾವೆ. ಇದೇನೋ ಕನ್ಫ್ಯೂಷನ್ಸ್ ಇದೆಯಲ್ಲ. ಇಲ್ಲೇ ಜನ ಇದಾರೆ ಗುರು ಅಲ್ಲಿ ಕಿತ್ತ. ಇಲ್ಲೇನ್ ಬೇರೆ ಏನಾರು ಆಗ್ತಿದ್ಯಾ? ಎತ್ತು ಏನ್ ರೆಡಿ ಮಾಡಿದಾರೆ ಗುರು. ಇಲ್ಲ ಬ್ರೋ, ಇಷ್ಟೇ ಇದೆ. What bro, ನಾನು ಮತ್ತೆ ಈ ಕಡೆ ಯಾಕೆ ಬಂದೆ ಗುರು? ಎಲ್ಲಿ ಬಂದೆ ನಾನು ಮತ್ತೆ ಗುರು? ನಾನು ಮತ್ತೆ ರಿಟರ್ನ್ ಬಂದಿದ್ದೀನಿ ಗುರು. ಥೂ ಕರ್ಮ. ಮತ್ತೆ ರಿಟರ್ನ್ ಬಂದೆ ಗುರು. ಥೂ, ಇದು ಯಾವ ರೂಟಲ್ಲಿ ಬಂದೆ ಗುರು? ಬೇಡ, ಇನ್ನು 6 ಗಂಟೆ ಆಗಲಿ, ಸಂಪೂರ್ಣವಾಗಿ ಬನ್ನಿ ಗುರು. ನಾನು ನಿಮ್ಗೆ ದಸರಾನ, ಶ್ರೀರಂಗಪಟ್ಟಣ ದಸರಾನಾರು ತೋರಿಸ್ತೀನಿ. ರೋಡ್ ಬ್ಲಾಕು, ಥೂ, ನಾನು ಈ ಕಡೆಗೆ ಈ ಜೋಶಲ್ಲಿ ಬರುವ ಅವಶ್ಯಕತೆ ಏನಾದರೂ ಇತ್ತಾ ಅಂತ ನನಗೆ ಅನ್ನಿಸ್ತಿದೆ. ಸುಮ್ಮನೆ ಇಲ್ಲೆಲ್ಲಾರು ಗಾಡಿ ಹಾಕ್ಬಿಟ್ಟು ನೋಡ್ತೀನಿ ಗುರು ಅಷ್ಟೆ. ಇನ್ನು ಮತ್ತೆಲ್ಲ ತಲೆ ಕೆಡಿಸ್ಕೊಳಕ್ಕಂತೂ ಹೋಗಲ್ಲ, ನಿಧಾನಕ್ಕೆ ಹೋಗೋಣ. ಆಮೇಲೆ ಬ್ಯಾಟ್ರಿ ರೇಂಜ್ ಖಾಲಿ ಆದರೆ ನನಗೆ ಕಷ್ಟ. ಯಪ್ಪ, ಇಲ್ಲೇ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ ಬನ್ನಿ ಇವರು ಆರಾಮ್ಸೆ. ಯಾಕೆ ತಲೆ ಕೆಡಿಸ್ಕೊಳ್ಳೋದು, ತಲೆ ಕೆಡಿಸ್ಕೊಂಡ್ರು ಆಗಲ್ಲ. ಬನ್ನಿ ಬ್ರೋ, ಅಲ್ಲಿ ಮುಂದೆ ಜಾಗ ಇದೆ. ನಾವು ನಿಲ್ಸೋದು ಇನ್ನೊಬ್ರಿಗೆ ತೆಗಿಯೋಕ್ಕೂ ತೊಂದರೆ ಆಗಬಾರ್ದು, ಅದಕ್ಕೆ ಇಷ್ಟೊತ್ತು ಹುಡುಕ್ತಾ ಇರೋದು. ಇಲ್ಲ ಅಂದಿರ ಎಲ್ಲೋ ಒಂದು ಕಡೆ ಅಂತ ಜೈ ಅನ್ನಿಸ್ಬಿಡ್ತಿದೆ. ಬೇಡ, ಇಲ್ಲಿ ಮುಂದೆನೇ ಹಾಕೋಣ ಆ ಕಡೆ. ಬನ್ನಿ, ತಾಲೂಕು ಪಂಚಾಯತ್ ಕೇಂದ್ರಾಲಯ ಅಂತ ಇದೆಯಲ್ಲ ಅಲ್ಲೋ ಅಥವಾ ಆ ಕಡೆ ಅಲ್ಲಿ ಗಾಡಿಗಳು ಕಡಿಮೆ ಇದ್ದಾವೆ, ಎಲ್ಲೋ ಒಂದು ಕಡೆ ಹಾಕುಮ. ಇದು ಯಾಕೋ ಲೇಟ್ ಆಗತ್ತೆ ಗೊತ್ತು, ಸುಮ್ಮನೆ ಎಲ್ಲೆಲ್ಲೋ ಬಳಸ್ಕೊಂಡು ಹೋಗೋದ್ಕಿಂತ ಗಾಡಿನ ಇಲ್ಲಿ ಹಾಕ್ಬಿಟ್ಟು ಯುವ ಶ್ರೀರಂಗಪಟ್ಟಣ ದಸರಾನಾದರೂ ನೋಡ್ಕೊಂಡು ಹೋಗುಮ. ಯಪ್ಪ ಏನು ಗುರು, ಯಪ್ಪ ಇದು ಕೊಡ್ಕೊಂಡೆ ಗುರು ನೋಡ್ದೇನೆ, ಅದಕ್ಕೆ ಯಾರೂ ಗಾಡಿ ಹಾಕಿಲ್ಲ. ನಾನು ದಡ್ಡ ನನ್ನ ಮಗ ಗಾಡಿ ಹಾಕಕ್ಕೆ ಬಂದೆ. ಬನ್ನಿ ನೋಡೋಣ ನಮ್ಮ ಶ್ರೀರಂಗಪಟ್ಟಣ ದಸರಾನೇ. ಈ ಮೈಕ್ ಹಾಕೊಂಡ್ರೆ ಗುರು, ಈ ಮೈಕ್ ಅಷ್ಟು ಉದ್ದ ಇಲ್ಲ, ಇಲ್ಲ ನಿಮಗೆ ಈ ವ್ಯೂ ಅಲ್ಲೇ ತೋರಿಸ್ಬೇಕಾಗತ್ತೆ. ನೋಡ್ತೀನಿ, ಇಲ್ಲ ಹೆಲ್ಮೆಟ್ ಹಾಕೊಂಡೆ ಮಾತಾಡ್ಕೊಂಡು ಹೋದ್ರೆ ನನಗೂ ಆರಾಮ್ಸು. ನೋಡೋಣ, ಬಟ್ ಎಲ್ಲನೂ ಝೂಮ್ ಮಾಡಿ ತೋರ್ಸೋಕ್ಕಾಗಲ್ಲ. I think ಕೈಯಲ್ಲೇ ಹಿಡ್ಕೋತೀನಿ ಗುರು. ಮೈಕ್ನ ಇದು ಬಿಚ್ಚಿದ್ರೆ ಮತ್ತೆ ಹಾಕೋದು ನನಗೆ ಕಷ್ಟ. ಮೈಕ್ ತರಬೇಕಿತ್ತು, ತರಲಿಲ್ಲ ನಾನು, ಮತ್ತೆ ಹೋಗಲ್ಲ ಗುರು. ಇದೆಲ್ಲ ಮುಗ್ದು ಇದು ಬಿಟ್ಟು ಕ್ಲಿಯರ್ ಆದಮೇಲೆ ನಾನು ಹೋಗೋದು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಸರಿ ಗುರು, ಇನ್ನು ಸಿಗೋಣ ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ ಗುರು. ಇಲ್ಲಿ ನಮ್ಮ ಬಸವಣ್ಣ ಅವ್ರದ್ದು ಫೋಟೋ ನೋಡಿ, ಇವರು ಸಕ್ಕದಾಗಿ ಮಾಡಿದ್ದಾರೆ. ಅಲ್ಲಿ ಆ ಕಡೆ ಅಂಬೇಡ್ಕರ್ ಅವರ ಫೋಟೋ ಇದೆ. ಮೈಕ್ ತರಬೇಕಿತ್ತು ಗುರು, ನಾನು ಮಿಸ್ ಮಾಡ್ಕೋತಿದ್ದೀನಿ, ಏನೋ ಮಾಡೋಕ್ಕಾಗಲ್ಲ. ಎಷ್ಟೊಂದು ಸತಿ ಹೇಳ್ಬಿಟ್ಟೆ ನಾನು ಮೈಕ್ ತರಬೇಕು ಮೈಕ್ ತರಬೇಕಿತ್ತು ಅಂತ. ತಗೋ ಬರ್ಬೇಕಿತ್ತಲ್ಲ ಗುರು ಅಂತ ಬೈಬೇಡಿ ಮತ್ತೆ. ಯಾ ಇದು ಶ್ರೀರಂಗಪಟ್ಟಣ ದಸರಾ ಅಂತ ಇದೆ ಅಷ್ಟೇ, ಅಲ್ಲಿ ಇನ್ನೇನು ಇಲ್ಲ. ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ಅಂತ ಇದೆ. ಅದು ತೋಟಗಾರಿಕೆ ಇಲಾಖೆದೇನೋ ಇದೆ ಅಲ್ಲಿ ಹಿಂದೆ, ಅದು ಆ ಕಡೆ ಹೋಗಕ್ಕಾಗಲ್ಲ. ತಡೀರಿ ಗುರು, ಆದಷ್ಟು ಹಿಂಗೆ ಹೋಗಿ ತೋರಿಸ್ತೀನಿ. ಓ ಇಲ್ಲಿ ಇನ್ ಮುಂದೆ ಬೇಡ ಗುರು, ಅದು ಬಂದಾಗ ತೋರಿಸ್ತೀನಿ, ತಲೆ ಕೆಡಿಸ್ಕೊಡಿ.
ತಾಳೆ ಬೆಳೆ ಆಧುನಿಕ ಕಲ್ಪವೃಕ್ಷ ಅಂತ ಬರ್ದಿದ್ದಾರೆ. ಅಧಿಕ ಲಾಭ ಗಳಿಸಿರಿ ಅಂತ ಬರ್ದವ್ರು ಗುರು. ನೋಡಿ ಗುರು, ಹಿಂದೆ ಕೋಲು ಕುಣಿತಾರಲ್ಲ ಅದು. ಆನೆ ಅಂಬಾರಿ ಇರೋದು ಅಲ್ಲಿ ಗುರು. ಅಲ್ಲಿ ಇದೆಯಲ್ಲ, ಅಲ್ಲಿದೆ ಅಂಬಾರಿ. ಅಂಬಾರಿ ನಿಮ್ಗೆ ಅಲ್ಲೇ ತೋರಿಸಿದ್ದೀನಿ. ಇದು ಅಂಬಾರಿ ಗುರು. ಆನೆ ಅಲ್ಲಿದೆ ಗುರು, 3 ಆನೆ ಇದೆ. ಅದ್ ಹೆಸರು ಅವಾಗ್ಲೇ ನಾನು ನಿಮ್ಗೆ ಹೇಳಿದ್ದೀನಿ, ನನಗೆ ಮರ್ತೋಯ್ತು. ಒಂದು ಅಭಿಮನ್ಯು, ಲಕ್ಷ್ಮಿ, ಇನ್ನೊಂದು ಯಾವ್ದೋ ಹೆಸರು ಮರ್ತೋಗಿದೆ. ಅದು ಬಂದಾಗ ತೋರಿಸ್ತೀನಿ ಗುರು ಮತ್ತಿನ್ನೊಂದ್ಸತಿ. ಆಮೇಲೆ ಹೊರಡುಮ ನಾವು. 3 ಆನೆ ಮಹೇಂದ್ರ ಇಲ್ಲಿ ನೋಡಿ, ಕಾವೇರಿ ಮತ್ತು ಆ ಕಡೆ ಲಕ್ಷ್ಮಿ ಇದೆ ನೋಡಿ ಗುರು. ಇಷ್ಟು ಹತ್ರದಿಂದ ನೋಡ್ತಾ ಇದ್ದೀನಿ. ಇದು Srirangapattana Dasara, ಅಷ್ಟು ರಶ್ ಇಲ್ಲ. ಸೂಪರ್ ಬ್ರೋ, ಜೈ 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 ಬ್ರೋ. ಗುರು ಇಲ್ಲಿ ಹಂಗೆ ಗಾಡಿ ನೋಡಿದೆ ನೋಡಿ ಗುರು, ಇಲ್ಲಿ CO of Karunadu ಅಂತ ಇದೆ. ಯಾರು ಇರ್ಬೋದು ಗುರು, ನಿಮ್ಗೆ ಗೊತ್ತಾಗಿರತ್ತಿದು. ಟಿಪಿಕಲ್ ಕನ್ನಡಿಗ ಅವ್ರದ್ದು ಒಂಥರ ಡೈಲಾಗು. ಇದು ಅವ್ರದ್ದೆಲ್ಲ ಗಾಡಿ ಅಂತ ಅನ್ಸತ್ತೆ. ಇಲ್ಲಿ ಏನೋ ಒಂಚೂರು ಡ್ಯಾಮೇಜ್ ಬೇರೆ ಆಗಿದೆ ಗುರು. ನೋಡಿ ಗುರು, ಸಖತ್ತಾಗಿದೆ ಇದು. ಓಲಾ S1 Pro Gen 1 bro ಅದು. ಅಲ್ಲ ಗುರು, ಅದು ಓಲಾ S1 Pro Gen 2ನೇ ಅನ್ಸತ್ತೆ ಅಥವಾ Gen 3ನಾ ಬ್ರೋ? Gen 1 ಅಂತೂ ಅಲ್ಲ ಅನ್ಸತ್ತೆ, ಗೊತ್ತಿಲ್ಲ ಬ್ರೋ ಇದು ಯಾವುದು ಅಂತ. ಹಂಗೆ ಕಾಮೆಂಟ್ ಹೊಡೀರಿ ನೋಡೋಣ. ಬನ್ನಿ ಗುರು, ನನ್ನ ಗಾಡಿ ಅಲ್ಲಿದೆ, ಅಲ್ಲಿಂದ ಎತ್ತಾಕೋ ಹೋದ್ರೆ ನಮ್ಮ ಕೆಲಸ ಮುಗೀತು. ಫಸ್ಟು ಜೂಟ್ ಆಗ್ಬಿಡೋಣ. ಅಲ್ಲಿ ಜನ ಬೇರೆ ಸಖತ್ತಿದ್ದಾರೆ, ಗೊತ್ತಿಲ್ಲ ಯಾವಾಗ ಜೂಟ್ ಹಾಕ್ತೀನೋ. ಸಾಕು ಗುರು, ಹೆಂಗೋ ಬೇಗ ಜೂಟ್ ಆಗ್ಬಿಡೋಣ. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್. ಗಾಡಿ ಅಲ್ಲಿದೆ, ಗಾಡಿ ಹಾಕೊಂಡು ಹೋಗ್ತಾ ಇರೋಣ ಅಷ್ಟೇ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಗುರು, ಸಖತ್ತಾಗಿತ್ತು. ಫಸ್ಟ್ ಈಗ ಜೂಟ್ ಆಗ್ಬಿಡೋದೆ ಬೆಸ್ಟು. ಬಟ್ ಒಂದು ಆದದ್ ಮಿಸ್ ಮಾಡಿಕೊಂಡೆ ಗುರು, ಯಾವ ಆನೆ ಅಂತ ಹೋಗ್ತಾ ಮಾತಾಡ್ತೀನಿ ಬನ್ನಿ. ಬನ್ನಿ ಗುರು, ಈಗ ಒಳ್ಳೆನ ಜೂಟ್. ಯಪ್ಪ ಆರಾಮ್ಸಾಗಿ ಹೋಯ್ತವ್ರೆ. ಬನ್ನಿ ಬ್ರೋ, ಒಳ್ಳೇನ. 10 ರೂಪಾಯಿ ಅವ್ರು ಹೋಗ್ತಾರೆ, ನಮ್ಮ ಪಾಡಿ ಈಗ ನಾವು ಜೂಟ್ ಮಾಡ್ಬಿಡಮ್ಮ. ಯಪ್ಪ ಕ್ರೇಜ್ ನೋಡುವರು ಜನ. ನಂದೊಂಥರ ಅನ್ಎಕ್ಸ್ಪೆಕ್ಟೆಡ್ ವ್ಲಾಗು, ಅನ್ಎಕ್ಸ್ಪೆಕ್ಟೆಡ್ ಎಲ್ಲ ಅನ್ಎಕ್ಸ್ಪೆಕ್ಟೆಡೇ ಚಂದ ಗುರು. ಈ ಕಡೆ ಪೊಲೀಸವ್ರು ಜಾಗ ಮಾಡಿಕೊಟ್ರೆ ಪಟ್ ಅಂತ ಹೊಂಟ್ಬಿಡಮ್ಮ, ಇಲ್ಲ ಅಂದರೆ ಲೇಟ್ ಆಗುತ್ತೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿಂದ ತಡೀರಿ ನೋಡ. ಇಲ್ಲ ಬ್ರೋ, ಇದೊಂದು ಮೂವ್ ಆದರೆ ನಾವು ಮೂವ್ ಆಗ್ಬೋದು, ಇಲ್ಲ ಅಂದರೆ ಕಾಯ್ಬೇಕಾಯ್ತದೆ. ತಡೀರಿ, ನಮ್ಮ ಅಣ್ಣ ಹಿಂಗೆ ಹೋಯ್ತವ್ರೆ, ನೋಡೋಣ. ನಾವು ಹಂಗೆ ಜೈ ಅನ್ನಿಸ್ಬಿಟ್ರೆ ಜೈ ಅನ್ನಿಸ್ಬಿಡ್ತೀವಿ, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಆನೆ ಗುರು ಆಲೆ ಇಲ್ಲಿದೆ. ಆ ಹುಡುಗ ನನ್ನೇ ಏನು ಗುರು ಗೋಪುರ ಹಾಕೋದ್ ಬದಲು ಮೊಬೈಲಲ್ಲಿ ಮಾಡ್ತಾವನಲ್ಲ ಅಂತ ನೋಡ್ತಿರ್ಬೇಕು. ಈ ಕಡೆ ಹೋಗೋಣ ಬ್ರೋ, ಬಟ್ ಅದು ಲಾರಿಗಳಿದಾವೆ ಹೊಂಟೋಲಿ. ಇಷ್ಟೊತ್ತೇ ಕಾಯ್ದಿದೀವಂತೆ, ಇನ್ನೊಂದು 10 ನಿಮಿಷ ನೋಡೋಣ. ನೋಡು ಗುರು, ಇದು ಒನ್ ವೇ ಆಗ್ಬಿಟ್ಟಿದೆ ಪೂರ್ತಿ. ಈ ಕಡೆಯಿಂದ ಹೋಗೋರ್ಗಿಲ್ಲ, ಆ ಕಡೆಯಿಂದ ಬರೋರ್ಗೆ ಆರಾಮ್ಸಾಗಿ ಹೋಯ್ತವ್ರೆ. ಪರಿಸ್ಥಿತಿ ಇವರು ಸಿಚುವೇಶನ್ ಕಾಯಬೇಕು, ಕಾಯೋಣ ಅಷ್ಟೇ. ಒಂದು ಗಾಡಿನೇ ಈ ಕಡೆಯಿಂದ ಹೋಗ್ತಿರ, ಒಂದು ಹತ್ತಾರು ಹೋಗ್ತಿದ್ರೆ ಅವಾಗ ಹೋಗ್ತಿದ್ವು ಗುರು. ಯಾರು ಒಳ್ಳಿಲ್ಲ ಅನ್ಸತ್ತೆ. ಹಿಂಗಾರು ಹೋಗೋದು ಕಷ್ಟ ಗುರು. ಹೋಯ್ತವ್ರೆ, ನಾನು ಜೈ ಅನ್ನಿಸ್ಬಿಡ್ಲ. ಸರಿ, ಅಣ್ಣನ ಹೊರಟ್ರೆ ಈ ಅಣ್ಣನಿಂದ ನಾನು ಜೈ ಅನ್ನಿಸ್ಬಿಡ್ತೀನಿ. ಬಾ ಗುರು, ನೋಡೋಣ.
ನಡೀರಿ ಗುರು, ನುಗ್ಸೋಣ. ಜೈ ಅಂದ್ಬಿಟ್ಟು ನುಗ್ಗಿಸ್ತಾ ಇರ್ಬೇಕು ಅಷ್ಟೇ, ಇಲ್ಲ ಅಂದ್ರೆ ಇಲ್ಲೇ ಇರ್ತೀನಿ ಇವತ್ತು ಪೂರ್ತಿ. ನೋಡೋಣ, ಆರಾಮ್ಸಾಗಿ ಹೆಂಗಾದ್ರೂ ಮಾಡಿ ಹೊಂಟೋದ್ರೆ ಕೆಲಸವಾಗುತ್ತೆ. ಇಲ್ಲ ಅಂದ್ರೆ ಇವತ್ತು ಪೂರ್ತಿ ಅದೆಲ್ಲ ಮುಗಿಯೋ ತನಕ ಇಲ್ಲೇ ಇರೋಕ್ಕೂ ಆಗಲ್ಲ ಗುರು. ಆಲೇ 5:30, ಇನ್ನೂ ಲೇಟಾಗಿ ಹೋಗುತ್ತೆ ಅಷ್ಟೇ, ಇನ್ನೇನು ಆಗಲ್ಲ. ಒಂದು ಸೈಡ್ ಈ ಕಡೆಯವ್ರಿಗೆ ಬಿಟ್ಬಿಟ್ಟಿದ್ದಿದ್ರೆ, ಒಂದು ಆ ಕಡೆ ಹೆಂಗಾರು ಹೊಂಟೋದ್ರೆ ಗುರು ಆಗೋಗತ್ ಕೆಲಸ. ನೋಡೋಣ, ಆರಾಮ್ಸಾಗಿ ನುಗ್ಗಿಸ್ತೀನಿ, ಹೆಂಗಾರು ಮಾಡಿ ನುಗ್ಗಿಸ್, ವಿಧಿ ಇಲ್ಲ ನುಗ್ಗಿಸ್ಲೇಬೇಕು. ಒನ್ ವೇ ಗುರು, ಪೊಲೀಸರೆಲ್ಲ ಅಲ್ಲೇ ಅವರೇ, ಅವ್ರ ಕೆಲಸ ಇಲ್ಲಿ ಮಾಡಬೇಕು, ಏನು ಮಾಡೋದ, ಹಿಂಗೆ ನುಗ್ಬೇಕಷ್ಟೇ. ಈಗ ಎಷ್ಟೊತ್ತು ಗುರು ಹಿಂಗೆ ಹೋಗೋದು ಈ ಕಡೆಯಿಂದ? ಯಪ್ಪ ಗುರು, ನಾನು ಹೋಗ್ಬಿಟ್ಟು ಸಿಗ್ತೀನಿ. ತೋರಿಸ್ತಾ ಕೂತ್ಕೊಂಡ್ರೆ ಇದೇ ಜಾಸ್ತಿ ಆಗೋಯ್ತದೆ ನಾನು ದಸರಾ ತೋರಿಸಿರೋದ್ಕಿಂತ. ನೋಡು ಗುರು, ನುಗ್ಗಿಸ್ದೆ. ಇಲ್ಲಿ ಸ್ವಲ್ಪ ಅರ್ಧದಿಂದ ಕ್ಲಿಯರ್ ಮಾಡಿದ್ದಾರೆ, ಬಟ್ ಆ ಕಡೆನೂ ಹಿಂಗೆ ಕ್ಲಿಯರ್ ಮಾಡಿಬಿಟ್ಟಿದ್ರೆ ಆಗಿತ್ತು. ಆರಾಮ್ಸಾಗಿ ಹೋಗೋಣ ಗುರು. ಅಪ್ಪ, ಅಲ್ಲಿ ಯಾರು ಒಂದು ಕಡೆ ಇಲ್ಲಿ ನಿಲ್ಲಿಸಿ ಕ್ಲಿಯರ್ ಮಾಡಿಬಿಟ್ಟಿದ್ದೀರ, ಆರಾಮ್ಸಾಗಿ ಹೋಗ್ಬೋದಿತ್ತು ಗುರು ಈ ಕಡೆಯಿಂದನೂ. ಅದೇನಕ್ಕೆ ಈ ಥರ ಮಾಡ್ತಿಲ್ವೋ ಗೊತ್ತಿಲ್ಲ. ಆ ಕಡೆನೂ ಸಿಂಗಲ್ ಲೈನು, ಈ ಕಡೆನೂ ಸಿಂಗಲ್ ಲೈನ್. ಆ ರೋಡ್ ಬ್ಲಾಕ್ ಮಾಡಿದಾರೆ ಗುರು, ಅದೇ ಬ್ಲಾಕ್ ಆಗಿರೋದು. ಆ ಕಡೆನೇ ನಮ್ಮ ಆನೆ ಹೋಗ್ತಾಯಿದ್ದು ಧನಂಜಯ, ಕಾವೇರಿ ಮತ್ತು ಲಕ್ಷ್ಮಿ. ನೋಡು ಗುರು, ಒಂದು ಗಂಡ ಆನೆ, ಎರಡು ಹೆಣ್ಣು ಆನೆ. ನಮ್ಮ ಭೀಮಾ ಬರಬೇಕಿತ್ತು ಗುರು, ಕ್ರೇಜ್ ನೆಕ್ಸ್ಟ್ ಲೆವೆಲಲ್ಲಿ ಇರ್ತಿತ್ತು. ಸುಮ್ಮನೆ ಭೀಮಾ ಬರಲ್ಲ ಅಂದಿರಬೇಕು, ಅದಕ್ಕೆ ನಮ್ಮ ಧನಂಜಯನ ಕೈಲಿ ಹೋಲಿಸ್ತವ್ರೆ. ನಮ್ಮ ಭೀಮಾ ಆರಾಮ್ಸಾಗಿ ತಿಂಡಿ ತಿನ್ಕೋತಾ ವಾಕಿಂಗ್ ಮಾಡ್ತಾ ಮೈಸೂರಲ್ಲಿ ಆರಾಮ್ಸಾಗಿ ಇದ್ದಾನೆ ಗುರು. ಸಖತ್ತಾಗಿತ್ತಲ್ವ ಗುರು ಎಕ್ಸ್ಪೀರಿಯನ್ಸ್. ಅನ್ಎಕ್ಸ್ಪೆಕ್ಟೆಡ್ ವ್ಲಾಗ್ ಗುರು, ಎಕ್ಸ್ಪೆಕ್ಟು ಸಹ ಮಾಡಿರಲಿಲ್ಲ. ಎಲ್ಲರೂ ವ್ಲಾಗ್ ಮಾಡೋದೇ ಬೇಡ ಅಂದ್ಕೊಂಡು ಇವತ್ತು ಬೆಳಗ್ಗೆ ಮೀಟ್ ಮಾಡೋಕ್ಕೆ ಹೋಗುವಾಗ ವ್ಲಾಗ್ ಮಾಡಬೇಕು ಅಂತ ಇತ್ತು, ಬಟ್ ಅದು 9 ಗಂಟೆಗೆ ಹೊರಟ್ಬಿಟ್ಟೆ ಗುರು. ಅದು ಲೇಟ್ ಆಗಿತ್ತು, ನನಗೆ ಮಾತಾಡ್ಕೊಂಡು ಹೋಗೋಷ್ಟೆಲ್ಲ ಆಗ್ತಾನೂ ಇರಲಿಲ್ಲ, ಪುರ್ಸೊತ್ತು ಇರಲಿಲ್ಲ. ಅದರಿಂದ ಬೇಡ, ನೋಡೋಣ ಬರುವಾಗ ಆದರೆ ಮಾಡ್ತೀನಿ. ಬರುವಾಗಲೂ ಸಹ ನಾನು ಮಾಡಬೇಕು ಅಂತ ಅಷ್ಟು ಯಾವುದೇ ಬಲವಾದ ಕಾರಣ ಏನೂ ಇರ್ತಿರಲಿಲ್ಲ. ನೋಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಶ್ರೀರಂಗಪಟ್ಟಣ ಯುವ ದಸರಾ ಸಿಕ್ತು. ನಾನು ಯಾರೋ ಪೊಲಿಟಿಷಿಯನ್ಸ್ ಬರ್ತವ್ರೇನೋ, ಅದಕ್ಕೆ ರೋಡ್ ಬ್ಲಾಕ್ ಮಾಡೋರೆ ಅಂತ ಅಂದ್ಕೊಂಡೆ.
ಆಮೇಲೆ ಗುರು ಗೊತ್ತಾಗಿದ್ದು ಪೊಲಿಟಿಷಿಯನ್ಸ್ ಅಲ್ಲ ಮಾಮ್, ಬರ್ತಿರೋದು ನಮ್ಮ ಧನಂಜಯ ಅಂತ. ಅದರಿಂದ ಸ್ವಲ್ಪ ಶಾಂತ ಆದೆ, ಇಲ್ಲ ಅಂದಿದ್ರೆ ದೊಡ್ಡ ಗಲಾಟೆನೇ ಮಾಡಿಬಿಡ್ತಿದ್ದೆ ಗುರು. ಸುಮ್ಮನೆ ತಮಾಷೆಗೆ ಹೇಳಿದೆ, don't take me serious guys, ಸರಿನಾ ಗುರು? ಸುಮ್ಮನೆ ಅದೊಂದು ತಮಾಷೆಗೆ ಹೇಳಿದೆ. ಬನ್ನಿ ಈಗ ಆರಾಮ್ಸಾಗಿ ನಮ್ಮ ಪಾಂಡವಪುರದ ಕಡೆಗೆ ಪಯಣವನ್ನು ಬಳಸೋಣ. ಯಪ್ಪ, ಫೈನಲಿ ಗುರು ಬಂದೆ. ಅವಾಗಲೇ ಹಿಂಗೆ ಬಿಟ್ಬಿಟ್ಟಿದ್ದೀರ, 5 ನಿಮಿಷ ಈ ಕಡೆ ಬಂದ್ಬಿಡ್ತಿದ್ದೆ. ಪೊಲೀಸರು ನೋಡಿದ್ರು ಆರಾಮ್ಸಾಗಿ ಕೂತವ್ರೆ, ಅಲ್ಲಿ ಟ್ರಾಫಿಕಲ್ಲಿ ಜನ ಪರದಾಡ್ತವ್ರೆ. ಏನು ಹೇಳೋಣ ಗುರು, ಇದೇ ರೀ ನಮ್ಮ ದೇಶ ಅಷ್ಟೇ. ಈ ಒಂದು ವ್ಲಾಗ್ ಬಗ್ಗೆ ನಿಮ್ಗೆ ಅನ್ನಿಸ್ತು ಕಾಮೆಂಟ್ ಮಾಡಿ. ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಯಾವ್ದಾದ್ರು ಆನೆನ ನೀವು ಮಿಸ್ ಮಾಡ್ಕೊಂಡ್ರೆ ಕಮೆಂಟ್ ಮಾಡಿ. ಭೀಮನ ಮಿಸ್ ಮಾಡ್ಕೊಂಡಿದ್ರೆ ಹಂಗೆ ಒಂದು ಲೈಕ್ ಕೊಡಿರಿ ಗುರು. ಭೀಮನ್ ಯಾಕೆ ಕಳ್ಸಿಲ್ಲ ಅನ್ಸುತ್ತೆ ಅಂದರೆ ನನ್ನ ಪ್ರಕಾರ ಭೀಮನ್ ಫ್ಯಾನ್ಸ್ ಜಾಸ್ತಿ, ಇಲ್ಲಿಗೂ ಕರೆಸ್ಬಿಟ್ರೆ ಇನ್ನೂ ಒಂದು 2-3 ಅವರ್ ಟ್ರಾಫಿಕ್ ಜಾಮ್ ಆಗ್ಬಿಡ್ತಿತ್ತು ಗುರು. ಅದರಿಂದ ನಮ್ಮ ಭೀಮನ ಕಳಿಸಿಲ್ಲ ಅಷ್ಟೇ ಅಂತ ಅನ್ಸುತ್ತೆ. ಯಾಕೆ ಟ್ರಾಫಿಕ್ ಜಾಮ್ ಮಾಡಿಸಿ ಎಲ್ಲರಿಗೂ ತೊಂದರೆ ಕೊಡೋಣ ಅಂತ ಗೊತ್ತಿಲ್ಲ ಗುರು, ಅದೇನೇ ಕಳಿಸಿಲ್ವೋ. ಧನಂಜಯ, ಕಾವೇರಿ ಮತ್ತು ನಮ್ಮ ಗುರು ಧನಂಜಯ, ಕಾವೇರಿ ಮತ್ತು ಇನ್ನೊಂದು ನನಗೆ ಧನಂಜಯ, ಕಾವೇರಿ ಆನೆನ ಕಳಿಸಿದ್ದಾರೆ. ಅದಕ್ಕೆ ಗುರು ನಮ್ಮ ಧನಂಜಯನ ಹೊರಗೆ ಕಳಿಸಿರೋದು, ಭೀಮನ್ ಕಳಿಸಿಲ್ಲ. ಈ ಒಂದು ವ್ಲಾಗ್ ಇಷ್ಟ ಆಗಿರೋ ಲೈಕ್ ಮಾಡಿ, ಜೊತೆ ಕಾಮೆಂಟ್ ಮಾಡಿ, ಜೊತೆಗೆ ಲೈಕು, ಶೇರು, ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಗೈಸ್. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಜೈ ಹಿಂದ್, ವಂದೇ ಮಾತರಂ.